80 ವರ್ಷದ ವಯಸ್ಸಿನಲ್ಲಿ 20 ಆಗಸ್ಟ್ 2025ರಲ್ಲಿ ಆಗಿದೆ ದೆಹಲಿಯಲ್ಲಿ. ಪ್ರೊಫೆಸರ್ ವಿಜಯ್ ಕುಮಾರ್ ಮಲ್ಹೋತ್ರಾ ಅವರು ರಾಷ್ಟ್ರೀಯ ರಾಜ್ಯ ಕ್ಷೇತ್ರ ದಿಲ್ಲಿಯ ದಕ್ಷಿಣ ದಿಲ್ಲಿ ಸಂಸದೀಯ ಕ್ಷೇತ್ರದ ಚುನಾಯಿತರಾಗಿದ್ದು 6, 9, 13, 14ನೇ ಲೋಕಸಭೆಯ ಸದಸ್ಯರಾಗಿದ್ದರು. ಅವರು 1994ರಿಂದ 99ರವರೆಗೆ ರಾಜ್ಯಸಭಾ ಸದಸ್ಯರಾಗಿಯೂ ಕೂಡ ಇದ್ದರು. ಪ್ರೊಫೆಸರ್ ಮಲ್ಹೋತ್ರಾ ಅವರು ಸಾರ್ವಜನಿಕ ಲೆಕ್ಕ ಸಮಿತಿ, ಇನ್ನಿತರ ಸರ್ಕಾರಿ ಸಮಿತಿಗಳ, ಅದು ಸಾರಿಗೆ ಸಮಿತಿ, ಪ್ರವಾಸ ಸಮಿತಿ ಹಾಗೂ ಸರ್ಕಾರಿ ಭರವಸೆಗಳ ಸಮಿತಿ ಇತ್ಯಾದಿಗಳ ಸಮಿತಿಯಲ್ಲಿ ಉಪಸಭಾಪತಿಯು ಕೂಡ ಅವರು ಕೆಲಸವನ್ನು ಮಾಡಿದ್ದಾರೆ. ಹಲವಾರು ಇತರ ಸಮಿತಿಗಳ ಸದಸ್ಯರಾಗಿ ಕೂಡ ಇದ್ದರು. 2008ರಿಂದ 13ರವರೆಗೆ ದೆಹಲಿ ವಿಧಾನಸಭೆಯಲ್ಲಿ ಅವರು ವಿರೋಧ ಪಕ್ಷದ ನಾಯಕನಾಗಿ ಕೂಡ ಕೆಲಸ ಮಾಡಿದ್ದಾರೆ. ಪ್ರೊಫೆಸರ್ ವಿಜಯ್ ಕುಮಾರ್ ಮಲ್ಹೋತ್ರಾ ಅವರ ನಿಧನ 93 ವರ್ಷದ ವಯಸ್ಸಿನಲ್ಲಿ 30 ಸೆಪ್ಟೆಂಬರ್ 2022 ನವದೆಹಲಿಯಲ್ಲಿ ಆಗಿದೆ. ಸಂಸದೀಯ ನಿರ್ವಾಚನ ಕ್ಷೇತ್ರದಲ್ಲಿ 12ನೇ ಲೋಕಸಭಾ ಕ್ಷೇತ್ರದ ಸದಸ್ಯರಾಗಿದ್ದಂಥವರು. ಅವರ ಒಂದು ಗೋವಾ ವಿಧಾನಸಭಾ ಸದಸ್ಯರಾಗಿಯೂ ಕೂಡ ಅವರು ಇದ್ದರು. ಆವತ್ತಿನ ದಿಯು ದಮನ್ ಗೋವಾ ವಿಧಾನಸಭಾ ಸದಸ್ಯರಾಗಿಯೂ ಕೂಡ ಅವರು ಇದ್ದರು. ಗೋವಾದ ಮುಖ್ಯಮಂತ್ರಿಯಾಗಿಯೂ ಉಪಮುಖ್ಯಮಂತ್ರಿಯಾಗಿಯೂ ಕೂಡ ಅವರು ಸೇವೆಯನ್ನು ಎರಡು ಎರಡು ಅವಧಿಗೆ ತಮ್ಮ ಸೇವೆಯನ್ನು ಅವರು ಸಲ್ಲಿಸಿದ್ದಾರೆ. ಗೋವಾ ಸರ್ಕಾರ ಬೇರೆ ಬೇರೆ ವಿಭಾಗಗಳ ಒಂದು ಮಂತ್ರಿಗಳಾಗಿಯೂ ಕೂಡ ಅವರು ಕೆಲಸವನ್ನು ಮಾಡಿದ್ದಾರೆ. ಗೋವಾ ವಿಧಾನಸಭೆಯಲ್ಲಿ ಅವರು ಪ್ರತಿಪಕ್ಷ ನಾಯಕರಾಗಿಯೂ ಕೂಡ ಇದ್ದರು. ಶ್ರೀ ನವೀನ್ ನಾಯಕ್ ಅವರು ನಿಧನ 89 ವರ್ಷಗಳ ವಯಸ್ಸಿನಲ್ಲಿ 15 ಅಕ್ಟೋಬರ್ 2025ರಲ್ಲಿ ಗೋವಾದಲ್ಲಿ ಆಗಿದೆ. ಶ್ರೀ ಧರ್ಮೇಂದರ್ ರಾಜಸ್ಥಾನದ ಬಿಕಾನೇರ್ ಸಂಸದೀಯ ಕ್ಷೇತ್ರದ ಚುನಾಯಿತ ಸದಸ್ಯರಾಗಿದ್ದರು. 14ನೇ ಲೋಕಸಭೆಯಲ್ಲಿ ಅವರು ಇದ್ದರು. ಅವರು ಅನೇಕ ಸಂಸದೀಯ ಸಮಿತಿಗಳ ಸದಸ್ಯರಾಗಿದ್ದರು. ಶ್ರೀ ಧರ್ಮೇಂದ್ರ ಅವರು ಭಾರತೀಯ ಸಿನಿಮಾ ಕ್ಷೇತ್ರದಲ್ಲಿ 6 ದಶಕಗಳಿಗೂ ಹೆಚ್ಚು ಕಾಲ ಅವರು ತಮ್ಮ ಉತ್ಕೃಷ್ಟವಾದಂತಹ ಒಂದು ಸೇವೆಯನ್ನ, ಒಂದು ಅಭಿನಯವನ್ನು ಅವರು ಮಾಡಿದ್ದಾರೆ. ಅವರ ಕಲೆ, ಅವರು ಭಾರತೀಯ ಸಿನಿಮಾದಲ್ಲಿ ಅವರ ಒಂದು ಧರ್ಮೇಂದರ್ಗೆ ವಿಶೇಷವಾದಂತಹ ಕೊಡುಗೆಯನ್ನು ಅವರು ನೀಡಿದ್ದಾರೆ. 2012ರಲ್ಲಿ ಅವರು ಪದ್ಮಭೂಷಣ ಅವರಿಗೆ ಪುರಸ್ಕಾರ ನೀಡಿದೆ. ಅವರಿಗೆ 1989ರಲ್ಲಿ ಲೈಫ್ ಸ್ಟೈಲ್ ಅಚೀವ್ಮೆಂಟ್ ಅವಾರ್ಡ್ ಕೂಡ ಅವರಿಗೆ ದೊರೆತಿದೆ. ಶ್ರೀ ಧರ್ಮೇಂದ್ರ ಅವರ ನಿಧನ 85 ವರ್ಷಗಳ ವಯಸ್ಸಿನಲ್ಲಿ 24 ನವೆಂಬರ್ 2025ರಲ್ಲಿ ಮುಂಬೈಯಲ್ಲಿ ಆಗಿದೆ. ಶ್ರೀ ಪ್ರಕಾಶ್ ಜೈಸ್ವಾಲ್ ಉತ್ತರ ಪ್ರದೇಶದ ಕಾನ್ಪುರ್ ಸಂಸದೀಯ ಕ್ಷೇತ್ರದ ಸದಸ್ಯರಾಗಿದ್ದರು. 13ನೇ, 14ನೇ, 15ನೇ ಲೋಕಸಭೆ ಸದಸ್ಯರಾಗಿದ್ದರು. ಅವರು ಜೈಸ್ವಾಲ್ ಅವರು ಕೇಂದ್ರೀಯ ಕಲ್ಲಿದ್ದಲು ಮಂತ್ರಿಯಾಗಿ ಹಾಗೂ ಅಂಕಿಅಂಶಗಳ ಇಲಾಖೆಯ ಮಂತ್ರಿಗಳು ಕೂಡ, ರಾಜ್ಯ ಮಂತ್ರಿಯಾಗಿ ಕೂಡ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರು ಅನೇಕ ಸಂಸದೀಯ ಸದಸ್ಯರುಗಳಿಗೂ ಕೂಡ ಅವರು ಸದಸ್ಯರಾಗಿಯೂ ಕೂಡ ಕೆಲಸವನ್ನು ಮಾಡಿದ್ದಾರೆ. ಶ್ರೀ ಪ್ರಕಾಶ್ ಜೈಸ್ವಾಲ್ ರವರ ನಿಧನವು 28 ನವೆಂಬರ್ 25ರಂದು ಕಾನ್ಪುರ್ನಲ್ಲಿ 81 ವರ್ಷನೇ ವಯಸ್ಸಲ್ಲಿ ನಿಧನರಾಗಿದ್ದಾರೆ. ಈ ಎಲ್ಲ ನಮ್ಮ ಮಾಜಿ ಸಹೋದ್ಯೋಗಿಗಳ ಒಂದು ನಿಧನಕ್ಕಾಗಿ ಸಂತಾಪವನ್ನ ವ್ಯಕ್ತಪಡಿಸಿದ, ಅವರ ಒಂದು ಸಂವೇದನೆಯನ್ನ ವ್ಯಕ್ತಪಡಿಸಿದ್ರೆ ಈ ಒಂದು ಸದನ ಆ ಎಲ್ಲ ಮೃತ ಆತ್ಮಗಳಿಗೂ ಕೂಡ ಶಾಂತಿಯನ್ನ ಕೋರ್ತದೆ.
ओम शांति। एक मिनट हमारे खिलाड़ियों को बधाई दे दें।
ಒಂದು ನಿಮಿಷ ನಮ್ಮ ಕ್ರೀಡಾಳುಗಳಿಗೆ ಅವ್ರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸೋಣ. ನಮ್ಮ ಕ್ರೀಡಾಳುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಮಾನ್ಯ ಸದಸ್ಯರೇ, ಇಡೀ ದೇಶದಕ್ಕೆ ಅತ್ಯಂತ ಗೌರವ ಮತ್ತು ಸನ್ಮಾನದ ವಿಷಯ ಏನೆಂದರೆ ಭಾರತದ ಮಹಿಳಾ ಕ್ರಿಕೆಟ್ ಟೀಮ್ 2025 ನವೆಂಬರ್ 2ರಂದು ದಕ್ಷಿಣ ಆಫ್ರಿಕಾದವನ್ನು ಸೋಲಿಸಿ ಮಹಿಳಾ ಕ್ರಿಕೆಟ್ ವಿಶ್ವದಲ್ಲಿ ವಿಶ್ವಕಪ್ 2025ರ ಒಂದು ಪದಕವನ್ನ ಗೆದ್ದಿದ್ದಾರೆ. ಅದ್ರ ಜೊತೆ ಜೊತೆಗೆ ನಮಗೂ ಅತ್ಯಂತ ಸಂತೋಷದ ವಿಷಯ ಏನೆಂದರೆ ಭಾರತೀಯ ಮಹಿಳೆ ಕ್ರಿಕೆಟ್ ತಂಡ ದಿನಾಂಕ 23 ನವೆಂಬರ್ 2025ರ ನೇಪಾಳನ್ನು ಸೋಲಿಸಿ 2020 ಮಹಿಳಾ ಕ್ರಿಕೆಟ್ ವರ್ಲ್ಡ್ ಕಪ್ ಮತ್ತು ಈ 2025ರ ಪದಕವನ್ನು ಕೂಡ ಅವರು ಗೆದ್ದಿದ್ದಾರೆ. ಇದೇ ರೀತಿಯಲ್ಲಿ ನಮಗೆ ಇದನ್ನ ಹೇಳಲಿಕ್ಕೆ ಸಂತೋಷ ಆಗುತ್ತದೆ ಏನೆಂದರೆ ಭಾರತೀಯ ಮಹಿಳಾ ಕಬಡ್ಡಿ ಟೀಮ್ ಕೂಡ 24 ನವೆಂಬರ್ 2025ರಲ್ಲಿ ಚೀನಿ ತೈಪಿ ಅವರನ್ನ ಸೋಲಿಸಿ ಮಹಿಳಾ ಕಬಡ್ಡಿ ವಿಶ್ವಕಪ್ ಚಾಂಪಿಯನ್ ಅನ್ನ ಕೂಡ ಅವರು ತಮ್ಮದಾಗಿಸಿಕೊಂಡಿದ್ದಾರೆ. ಇದಲ್ಲದೆ 15ರಿಂದ 26 ನವೆಂಬರ್ವರೆಗೆ 2025ರವರೆಗೆ ಜಪಾನ್ನಲ್ಲಿ ಆಯೋಜಿಸಿದಂತಹ ಒಲಿಂಪಿಕ್ಸ್ ಸ್ಪರ್ಧೆಗಳಲ್ಲಿ ಕೂಡ ಭಾರತ ಇದುವರೆಗೂ ಕೂಡ ಅತ್ಯಂತ ಉತ್ತಮ ಪ್ರದರ್ಶನವನ್ನು ನೀಡಿ 20ಕ್ಕೂ ಹೆಚ್ಚು ಪದಕಗಳನ್ನು ಗೆದ್ದಿದೆ. ಇದರಲ್ಲಿ 9 ಚಿನ್ನದ ಪದಕಗಳು, 7 ಕಂಚಿನ ಪದಕಗಳು ಕೂಡ ಸೇರಿವೆ. ಅವರು ನಮ್ಮ ಎಲ್ಲ ಕ್ರೀಡಾ ಆಳುಗಳಿಗೆ ನಾವು ಗೌರವವನ್ನು ವ್ಯಕ್ತಪಡಿಸೋಣ. ಅವರ ಒಂದು ಉತ್ಕೃಷ್ಟವಾದಂತಹ ಕೌಶಲ್ಯವನ್ನ, ದೃಢ ಸಂಕಲ್ಪ, ಶಿಸ್ತು ಹಾಗೂ ಆ ಒಂದು ತಂಡ ಸ್ಫೂರ್ತಿಯನ್ನ ಅವರು ಪ್ರದರ್ಶಿಸಿದ್ದಿ ಅಸಾಧಾರಣವಾದಂತಹ ಒಂದು ಸಾಧನೆಯನ್ನ ಮಾಡಿದ್ದಾರೆ. ನಮ್ಮ ಈ ಎಲ್ಲ ಆಟೋಟ ಸ್ಪರ್ಧೆಗಳಿಗೆ ನಮ್ಮ ವೈಯಕ್ತಿಕವಾಗಿ ಅಷ್ಟೇ ಅಲ್ಲ, ಇಡೀ ದೇಶದ ಇಡೀ ನಮ್ಮ ಒಂದು ಕ್ರೀಡಾಳುಗಳ ಆಟೋಟ ಸ್ಪರ್ಧೆಗಳ ಒಂದು ಸಮರ್ಪಣಾ ಮನೋಭಾವವನ್ನು ಇಲ್ಲಿ ವ್ಯಕ್ತಪಡಿಸಲಿಕ್ಕೆ ಹಲವಾರು ವರ್ಷಗಳಿಂದ ಕಠಿಣ ಪರಿಶ್ರಮವನ್ನ ಮಾಡಿ ಅವರು ಈ ಒಂದು ಸಾಧನೆಯನ್ನ ಮಾಡಿದ್ದಾರೆ. ಅವರಿಗೆ ಇರ್ತಕ್ಕಂತಹ ಒಂದು ಸೌಲಭ್ಯಗಳಿಂದ, ಅವರ ಒಂದು ಸಾಧನೆಯಿಂದ ದೇಶದ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಒಂದು ಸ್ಫೂರ್ತಿಯನ್ನ ಅವರು ನೀಡಿದ್ದಾರೆ, ಸ್ಫೂರ್ತಿಯಾಗಿದ್ದಾರೆ. ಇದರಿಂದ ಭಾರತೀಯ ಮಹಿಳೆಯರು ಹಾಗೂ ದಿವ್ಯಾಂಗರು, ವಿಕಲಾಂಗ ಆಟಗಾರರಿಗೂ ಕೂಡ ನಾವು ಅವರ ಒಂದು ಉತ್ತಮ ಸಾಧನೆಗಾಗಿ ನಾವು ಶುಭಾಶಯಗಳನ್ನು ಕೋರೋಣ. ಪ್ರಶ್ನೋತ್ತರ ವೇಳೆ. ಪ್ರಶ್ನೆ ಸಂಖ್ಯೆ 1.
अध्यक्ष जी,
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯರೇ, ಇವತ್ತು ಚಳಿಗಾಲದ ಅಧಿವೇಶನದ ಮೊದಲ ದಿನ. ನಾನು ಎಲ್ಲ ಮಾನ್ಯ ಸದಸ್ಯರಲ್ಲಿ ವಿನಂತಿಸುವುದೇನೆಂದರೆ, ನನ್ನ ನಿರೀಕ್ಷೆ ಏನೆಂದರೆ, ಈ ಸದನದಲ್ಲಿ ಈ ಒಂದು ರಚನಾತ್ಮಕವಾದಂತಹ ಹಾಗೂ ಕೆಲಸವನ್ನ ನೀವು ಮಾಡಬೇಕಾಗ್ತದೆ. ಸದನದಲ್ಲಿ ಈ ಒಪ್ಪಿಗೆ ಮತ್ತು ಒಪ್ಪದೇ ಇರುವಂತದ್ದು, ಸಮ್ಮತಿ ಅಸಮ್ಮತಿ ಇದು ಸಹಜ. ವೈಚಾರಿಕ ಒಂದು ಭಿನ್ನಾಭಿಪ್ರಾಯಗಳು ಇರುತ್ತವೆ. ಆದರೆ ಅವು ಆ ಚರ್ಚೆ ಸಂದರ್ಭದಲ್ಲಿ ಮಾತ್ರ ಒಂದು ಪರಿಹಾರವನ್ನು ತರಲಿಕ್ಕೆ ಇರ್ತದೆ. ಇಂದಿನ ಅಧಿವೇಶನಗಳಲ್ಲೂ ಕೂಡ ನಾನು ನಿಮ್ಮನ್ನ ಕೇಳ್ಕೊಂಡಿದ್ದೆ, ಈ ಒಂದು ಪ್ರಪಂಚದ ದೊಡ್ಡ ಪ್ರಜಾಪ್ರಭುತ್ವ ನಮ್ಮದು, ಒಳ್ಳೆಯ ಪರಂಪರೆಯನ್ನ ನಾವು ಉಳಿಸ್ಕೊ ಬಂದಿದ್ದೀವಿ, ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಈ ಸದನ ಈ ರೀತಿಯಾದಂಥ ಘೋಷಣೆಗಳನ್ನ ಕೂಗುದು, ಭಿತ್ತಿಪತ್ರಗಳನ್ನ ಇಟ್ಕೊಂಡ್ಬರೋದು ಅದು ಈ ಸೂಕ್ತ ಅಲ್ಲ. ಇದು ಸದನದ ಹೊರಗಡೆ ಮಾಡುವಂತದ್ದಾಗಿರ್ತದೆ. ಇವೆಲ್ಲ ಯಾವಾಗ್ಲೂ ಕೂಡ ನಾನು ಪ್ರಯತ್ನ ಏನ್ ಮಾಡ್ತೀನಿ, ನಿಮ್ಗೆ ಜನತೆ ಯಾಕೆ ಇಲ್ಲಿ ಚುನಾಯಿತ ಮಾಡಿ ಕಳಿಸಿದ್ದಾರೆ, ಅವುಗಳ ಒಂದು ಆಸೆ ಆಕಾಂಕ್ಷೆಗಳು, ಅವುಗಳ ಒಂದು ಕಷ್ಟಗಳನ್ನ, ತೊಂದರೆಗಳನ್ನ ಚರ್ಚೆಯನ್ನ ಮಾಡ್ಲಿಕ್ಕೆ ಇಲ್ಲಿ ಅವಕಾಶ ಮಾಡಬೇಕು ಅಂತ ನಾನು ನಿಮ್ಗೆಲ್ರಿಗೂ ಕೂಡ ಸೂಕ್ತ ಸಮಯವನ್ನ, ಅವಕಾಶವನ್ನ ನಾನು ಕೊಡ್ತೇನೆ. ನೀವು ಯಾವಾಗ್ಲೂ ಕೂಡ ಉದ್ದೇಶಪೂರ್ವಕವಾಗಿ ಈ ಸದನಕ್ಕೆ ತೊಂದರೆಯನ್ನ ಕೊಡ್ತಾ ಇದ್ದೀರಿ. ಇದು ಪ್ರಜಾಪ್ರಭುತ್ವಕ್ಕೆ ಒಳ್ಳೆಯ ಪರಂಪರೆ ಅಲ್ಲ. ದೇಶದ ಜನತೆ ನಿಮ್ಮನ್ನ ನೋಡ್ತಾ ಇದ್ದಾರೆ, ನೀವು ಏನ್ ಮಾಡ್ತಾ ಇದ್ದೀರಿ ಅಂತ ಅನ್ನೋದನ್ನ, ಈ ರೀತಿಯ ಘಟನೆಗಳನ್ನ, ಈ ಸವಾಲುಗಳನ್ನ ನೀವು ಯಾವುದು ನೀವು ಮಾಡ್ತಾ ಇಲ್ಲ. ಪ್ರತಿ ಸಂದರ್ಭದಲ್ಲೂ ಕೂಡ ನೀವು ಉದ್ದೇಶಪೂರ್ವಕವಾಗಿ ವ್ಯವಸ್ಥಿತ ರೀತಿಯಲ್ಲಿ ನೀವು ತೊಂದರೆಯನ್ನ ಮಾಡ್ತಾ ಇದ್ದೀರಿ. ಇದು ಸೂಕ್ತ ಅಲ್ಲ, ಒಳ್ಳೇದಲ್ಲ ಇದು. ನೀವು ಚರ್ಚೆ ಮಾಡಿ. ಇದು ಪ್ರಶ್ನೆ ಕಾಲ. ಈ ಪ್ರಶ್ನೋತ್ತರ ವೇಳೆಯಲ್ಲಿ ಮಹತ್ವಪೂರ್ಣವಾದಂತ ಸಮಯ ಇದಾಗಿರ್ತದೆ. ನೀವು ಯಾವಾಗ್ಲೂ ಇಲ್ಲಿ ಬಂದು ಕೂಡ ನೀವು ಘೋಷಣೆ ಕೂಗೋದು, ಇಲ್ಲಿ ಭಿತ್ತಿಪತ್ರಗಳನ್ನ ಇಟ್ಕೊಬರೋದು, ಇದೆಲ್ಲ ಮಾಡೋದು ಸರಿಯಲ್ಲ, ಇದು ಒಳ್ಳೇದಲ್ಲ. ದೇಶದಲ್ಲಿ, ದುನಿಯಾದ ಇಡೀ ಜಗತ್ತಿನ ದೊಡ್ಡ ಪ್ರಜಾಪ್ರಭುತ್ವದಿಂದ ನಾವು ಒಂದು ಸಂದೇಶ ಕೊಡಬೇಕು. ಭಾರತದ ಸಂಸತ್ತು, ಭಾರತದ ಮಾನ್ಯ ಸಂಸತ್ ಸದಸ್ಯರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ. ಸದನವನ್ನ ಯಾವತ್ತೂ ಕೂಡ ಅವರು ವ್ಯರ್ಥ ಮಾಡಲಿಲ್ಲ ಅನ್ನುವಂಥ ಭಾವನೆ ವ್ಯಕ್ತಪಡಿಸಬೇಕು. ನೀವು ಪ್ರಶ್ನೋತ್ತರ ವೇಳೆಯಲ್ಲಿ ಈ ವಿಚಾರಗಳನ್ನ ನೀವು ಚರ್ಚೆ ಮಾಡೋದಿಲ್ವಾ? ಇದು ಪ್ರಶ್ನೋತ್ತರ ವೇಳೆ. ನೀವು ಯಾವುದೇ ರೀತಿಯಾದಂತಹ ಭಿತ್ತಿಪತ್ರಗಳನ್ನ ಇಟ್ಕೊಂಡ್ ಬರಬಾರ್ದು. ಈ ಪ್ರಜಾಪ್ರಭುತ್ವದಲ್ಲಿ ಇದು ಸೂಕ್ತ ಅಲ್ಲ. ನೀವು ಕುಳಿತುಕೊಳ್ಳಿ, ಕುಳಿತುಕೊಳ್ಳಿ ನೀವು. ಇದು ಪ್ರಶ್ನೆ ಕಾಲ, ಇದರಲ್ಲಿ ಚರ್ಚೆ ಮಾಡೋದಿಲ್ವೋ ಇಲ್ವೋ ನಾವು? ಇದು ಒಳ್ಳೆಯ ಪರಂಪರೆ ಅಲ್ಲ. ನೀವು ಹಿರಿಯರಿದ್ದೀರಿ, ಹಿರಿಯ ನಾಯಕರಿದ್ದೀರಿ, ನೀವು ಇದನ್ನೆಲ್ಲ ಮಾಡಬಾರ್ದು. ಸದನನ ನಡೆಸ್ಲಿಕ್ಕೆ ಬಿಡಿ. ನಾನು ಮತ್ತೊಮ್ಮೆ ನಿಮ್ಮನ್ನ ಕೇಳ್ಕೊಳ್ತೀನಿ, ನಿಮ್ಮನ್ನ ವಿನಂತಿಸ್ತೀನಿ. ಸದನದಲ್ಲಿ ಚರ್ಚೆ ಮತ್ತೆ ಸಂವಾದ ಮಾಡ್ಲಿಕ್ಕೆ ಇರುವಂತದ್ದು ದೇಶದ ಜನತೆಯ ಸಮಸ್ಯೆಗಳನ್ನ, ಅವರ ಕಠಿಣ ಪರಿಸ್ಥಿತಿಗಳನ್ನ, ಅವರ ಕಷ್ಟಗಳನ್ನ ನಾವು ಇಲ್ಲಿ ಪ್ರಸ್ತಾಪಿಸಬೇಕು, ಚರ್ಚೆ ಮಾಡ್ಲಿಕ್ಕಿದೆ. ನೀವು ಪ್ರಶ್ನೆ ಕಾಲವನ್ನ ನೀವು ಸ್ಥಗಿತ ಮಾಡುವಂತ ಕೆಲಸ ಮಾಡಬೇಡಿ. ಪ್ರಶ್ನೆ ಸಂಖ್ಯೆ 1, ಶ್ರೀ ಅನುರಾಗ್ ಶರ್ಮಾ. ಮಾನ್ಯ ಅಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ 1.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಸದನದ ಮೇಜಿನ ಮೇಲೆ ಇರಿಸಲಾಗಿದೆ. ಮಾನ್ಯ ಸದಸ್ಯರೇ, ಮಾನ್ಯ ಅಧ್ಯಕ್ಷರೇ, ಮೊದಲನೇದಾಗಿ ನಾನು ಮಾನ್ಯ ಪ್ರಧಾನಮಂತ್ರಿಗಳನ್ನು ವಿಶೇಷವಾಗಿ ಅಭಿನಂದಿಸಲು ಇಚ್ಛಿಸುತ್ತೇನೆ. ನಮಗೆ ಈ ಒಂದು ಉತ್ತಮವಾದಂತಹ ವಿಜಯವನ್ನು ನಾವು ಯುಪಿಯಲ್ಲಿ ಕಂಡಿದ್ದೇವೆ. ಈ ಒಂದು ವಿಜಯೋತ್ಸವವನ್ನು
प्रधानमंत्री जी।
ನಾನು ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಾನ್ಯ ಪ್ರಧಾನಮಂತ್ರಿಗಳು ದೊಡ್ಡ ಒಂದು ಸಾಧನೆಯನ್ನ ಮಾಡಿದ್ದಾರೆ. ನದಿಗಳನ್ನ ಜೋಡಣೆ ಮಾಡ್ಲಿಕ್ಕೋಸ್ಕರ ಒಂದು ಒಳ್ಳೆಯ ಯೋಜನೆಯನ್ನ ಅವರು ಮುಂದುವರಿಸ್ತಾ ಇದ್ದಾರೆ. ಈ ಒಂದು ಪರಿಸರ ಒಂದು ಮಾನ್ಯತೆಯನ್ನು ಕೂಡ ಇದಕ್ಕೆ ತೆಗೆದುಕೊಂಡು ಅನೇಕ ಅಂಶಗಳಿವೆ. ನಿಮ್ಮ ಮೂಲಕ ನಾನು ಮಂತ್ರಿಗಳನ್ನ ಕೇಳ್ಕೊಳ್ತೀನಿ. ಏನಂದ್ರೆ ಪೂರಕ ಪ್ರಶ್ನೆಯನ್ನ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಏನಂದ್ರೆ ಈ ಒಂದು ಪೂರಕ ಪ್ರಶ್ನೆಯಲ್ಲಿ ಮಾನ್ಯ ಮಂತ್ರಿಗಳು ಕೇನ್ ಬೇತ್ವಾ ನದಿ ಜೋಡಣೆ ಯೋಜನೆಯನ್ನ ಉತ್ತರ ಪ್ರದೇಶದಲ್ಲಿ ಮತ್ತು ಮಧ್ಯಪ್ರದೇಶದಲ್ಲಿ ಇರ್ತಕ್ಕಂತಹ ಬುಂದೇಲ್ಖಂಡದ ಪ್ರದೇಶದಲ್ಲಿ ಹರಿಯುವ ನದಿಗಳನ್ನ ಜೋಡಣೆ ಮಾಡುವಂತಹ ಈ ಮಟ್ಟಿಗೆ ಸಾಕಷ್ಟು 3ರಷ್ಟು ನೀರನ್ನ ಇಲ್ಲಿ ಅವರಿಗೆ ಹಂಚಿಕೆ ಮಾಡಬೇಕಾಗ್ತದೆ. ಈ ಒಂದು ಪರಿಸ್ಥಿತಿಯಲ್ಲಿ 1953ರಲ್ಲಿ ಈ ಒಂದು ನೀರಿನ ವ್ಯವಸ್ಥೆ ಇಲ್ಲಿ ಇಲ್ಲ. ಈ ಮಳೆಗಾಲದಲ್ಲಿ ನಮ್ಗೆ ದರಿಯಾರ, ಪೆರೋಲಿ, ಗೋರಿ, ದಿಜ್ನಾ ಈ ಎಲ್ಲಾ ಪ್ರದೇಶಗಳಲ್ಲೂ ಕೂಡ ನಾವು ಈ ಒಂದು ನೀರನ್ನ ಸಂಗ್ರಹದಿಂದ ಇದಕ್ಕೆ ನೀವು ಹಂಚಿಕೆ ಮಾಡಿದ್ರೆ ಒಳ್ಳೆಯ ಅವರಿಗೆ ಅನುಕೂಲ ಆಗ್ತದೆ. ಅದರ ಇಲ್ಲ ಅಂತಂದ್ರೆ ಕಷ್ಟ ಆಗ್ತದೆ ಅವ್ರಿಗೆ. ಎರಡನೇ ಪ್ರಶ್ನೆ ಮಂತ್ರಿಗಳನ್ನು ನಾನು ಈ ಪೂರಕ ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಕೆನ್ ಬೆತ್ವಾ ಈ ಒಂದು ನದಿ ಜೋಡಣೆ ಯೋಜನೆ ಇದೆ. ಮಾನ್ಯ ಮಂತ್ರಿಗಳು, ಇದಕ್ಕೆ ಯಾವುದೇ ರೀತಿಯ ಒಂದು ಸಮಯ ಮಿತಿಯನ್ನ, ಕಾಲಮಿತಿಯನ್ನು ನೀವು ನಿರ್ಧರಿಸಿದಿರಾ? ಎಲ್ಲಿ ವರೆಗೆ, ಎಷ್ಟು ಕಾಲದ, ಎಷ್ಟು ಸಮಯದ ಒಳಗಡೆ ಇದು ಮುಗೀತದೆ? ಮಾನ್ಯ ಅಧ್ಯಕ್ಷ ಮಹೋದಯರೇ, ಈ ಒಂದು ಯೋಜನೆ ಕೆನ್ ಬೆತ್ವಾ ಏನಿದೆ, ಇದು ರಾಷ್ಟ್ರೀಯ ಯೋಜನೆ. ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಬಹು ಉದ್ದೇಶಿತ ಯೋಜನೆಯಾಗಿದ್ದು, ಇದರ ಒಳಗೆ ಒಟ್ಟು 10,00,500 ಎಕರೆಗೂ ಹೆಚ್ಚು 62 ಲಕ್ಷ ಪ್ರದೇಶಗಳಿಗೆ ಇಲ್ಲಿ ನೀರುಣಿಸಲಾಗ್ತದೆ. ಅದ್ರ ಜೊತೆಗೆ 27 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯನ್ನು ಕೂಡ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಇದರಿಂದ ಉತ್ತರ ಪ್ರದೇಶ ಪ್ರಯೋಜನವನ್ನು ಪಡ್ಕೊಳ್ತದೆ. ಇದರಿಂದಾಗಿ ಇದಕ್ಕೆ ಬೇಕಾದಂತಹ ಒಂದು ಪರಿಸರ ಇಲಾಖೆಯ ಒಂದು ಅನುಮತಿ ದೊರಕಬೇಕಾಗಿದೆ. ಈ ಎಲ್ಲ ವಿಚಾರಗಳನ್ನು ಕೂಡ ಮಂತ್ರಾಲಯವು ಪರಿಗಣಿಸಬೇಕು. ಇದು ಜಲಸಂಪನ್ಮೂಲ ಇಲಾಖೆದಾದ್ರೂ ಕೂಡ ಇತರೆ ಇದು ಪ್ರಶ್ನೆ ಸಂಖ್ಯೆ. ಇದನ್ನ ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ. ಏನಂದ್ರೆ, ನೀವು ಈ ರೀತಿ ಘೋಷಣೆಯನ್ನ ಕೂಗುದು, ಈ ಸದನ ನಡೆಸಲಿಕ್ಕೆ ಬಿಡದೇನೆ ತೊಂದರೆ ಕೊಡೋದು ಸರಿಯಲ್ಲ. ನೀವು ಸದನ ನಡೆಸಲಿಕ್ಕೆ ಸಹಯೋಗ ನೀಡಲಿಲ್ಲ ಅಂದ್ರೆ, ಸಹಕಾರ ನೀಡಲಿಲ್ಲ ಅಂದ್ರೆ, ನೀವು ಯಾವುದೇ ವಿಚಾರ ತಂದ್ರು ಕೂಡ ನಾನು ಚರ್ಚೆ ಮಾಡ್ಲಿಕ್ಕೆ ಸಿದ್ಧನಾಗಿದ್ದೀನಿ. ನೀವು ಸದನ ನಡೆಸಲಿಕ್ಕೆ ಇಷ್ಟಪಡೋದಿಲ್ವಾ? ಸದನದಲ್ಲಿ ನೀವು ಚರ್ಚೆ ಮಾಡ್ಲಿಕ್ಕೆ ಇಷ್ಟಪಡಲ್ವಾ? ಅನುರಾಗ್ ಶರ್ಮಾ ಅವರು ಎರಡನೇ ಪೂರಕ ಪ್ರಶ್ನೆಯನ್ನ ಕೇಳಿ. ಮಾನ್ಯ ಅಧ್ಯಕ್ಷರೇ, ಇವತ್ತೇನು ಈ ಯಾವುದೇ ಕಾರಣ ಇಲ್ಲದೇ ಇಲ್ಲಿ ಒಂದು ಗೊಂದಲವನ್ನ ಉಂಟು ಮಾಡ್ತಾ ಇದ್ದಾರೆ. ನನ್ನ ಒಂದು ಸಂಸದೀಯ ಕ್ಷೇತ್ರದ ಬಹಳ ದೂರದಿಂದ ಬರ್ತೀವಿ, ನಮ್ಮ ವಿಚಾರಗಳನ್ನ ಹೇಳಲಿಕ್ಕೆ. ಈ ರೀತಿ ನೀವು ಇಷ್ಟೆಲ್ಲ ಕೇಳಿದ್ರು ಕೂಡ ಅವರು ನಿಮ್ಮ ಮಾತನ್ನ ಕೇಳ್ತಾ ಇಲ್ಲ. ಇವರು ಯಾವುದೇ ಒಂದು ಬಿಹಾರದಲ್ಲಿ ಇಷ್ಟು ದೊಡ್ಡ ಒಂದು ಸೋಲಾಗಿದ್ರು ಕೂಡ ಅವರು ಇನ್ನೂ ಬುದ್ಧಿ ಕಲಿಲ್ಲ ಅಂತಂದ್ರೆ ಏನ್ ಮಾಡೋದು? ಈ ರೀತಿ ಮಾನ್ಯ ಮಂತ್ರಿಗಳೇ, ನಾನು ಕೇಳದಂದ್ರೆ ಈ ಕೇನ್ ಬೆಟ್ವಾ ಒಂದು ದೊಡ್ಡ ಒಂದು ಯೋಜನೆಯನ್ನ ಮಾನ್ಯ ಪ್ರಧಾನಮಂತ್ರಿಗಳು ಇದನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದರಲ್ಲಿ ನಾನು ಒಂದು ವಿನಂತಿ ಮಾಡ್ತೇನೆ, ನನ್ನ ಕ್ಷೇತ್ರದಲ್ಲಿ ಅನೇಕ ವಿಭಾಗಗಳು, ಪ್ರದೇಶಗಳು ಇದರಿಂದ ವಂಚಿತವಾಗಿವೆ. ಅವುಗಳನ್ನ ಇದರಲ್ಲಿ ವಿಶೇಷವಾಗಿ ಒಂದು ಯೋಜನೆಯನ್ನ ಗೋವಿಂದ್ ಸಾಗರ್ ಅನ್ನುವಂತ ಒಂದು ಅಣೆಕಟ್ಟಿದೆ. ಆ ಅಣೆಕಟ್ಟನ್ನ ನೀವು ಈ ಒಂದು ಜೊತೆಯಲ್ಲಿ ಜೋಡಣೆ ಮಾಡಬೇಕು. ರಾಜ್ಘಾಟ್ನ ಈ ಡ್ಯಾಮ್ನ ಜೊತೆಯಲ್ಲಿ ನೀವು ಇದನ್ನ ಜೋಡಿಸ್ಬೇಕು. ಇದರಿಂದ ಅನೇಕ ಸುತ್ತಮುತ್ತಲ ನಗರಗಳಿಗೆ, ಪಟ್ಟಣಗಳಿಗೆ ನೀರು ಸೌಲಭ್ಯ ದೊರೆಯುತ್ತದೆ, ನೀರಾವರಿ ಅನುಕೂಲ ಆಗ್ತದೆ, ಕುಡಿಯುವ ನೀರು ಸೌಲಭ್ಯ ದೊರೆಯುತ್ತದೆ. ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯರು ಏನ್ ಹೇಳಿದ್ದಾರೆ, ಇದಕ್ಕೊಂದು ವರದಿಯನ್ನ ತಯಾರಿ ಮಾಡ್ತದೆ. ಸ್ಥಳೀಯರನ್ನ ಗಮನದಲ್ಲಿ ಇಟ್ಕೊಂಡು ಅವರನ್ನ ವಿಚಾರಣೆ ಮಾಡಿ ಒಂದು ವರದಿಯನ್ನ ಮಾಡಿ ನಾವು ಸರ್ಕಾರಕ್ಕೆ ಇದ್ರ ಜೊತೆಗೆ ಈ ವನ್ಯಜೀವಿಗಳ ಸಂರಕ್ಷಣೆಗೆ ಕೂಡ ನಾವು ಕ್ರಮವನ್ನು ತೆಗೆದುಕೊಳ್ಳುವಂತದ್ದು ಆಗ್ತದೆ. ಈ ಒಂದು ವಿಸ್ತೃತ ಯೋಜನಾ ವರದಿಯನ್ನ DPR ಅನ್ನ ಮಾಡ್ತಾ ಇದ್ದೇವೆ. ಆ ಮಾಡುವಂತ ಸಂದರ್ಭದಲ್ಲಿ ಸರ್ಕಾರ ಮತ್ತೆ ಸಂಬಂಧಪಟ್ಟಂತ ಇಲಾಖೆಗಳು ಇದಕ್ಕೆ ಒಂದು ಚರ್ಚೆಯನ್ನ ಮಾಡ್ತವೆ. ನಾನು ಮತ್ತೊಮ್ಮೆ ನಿಮ್ಮನ್ನ ಕೇಳ್ಕೊಳ್ತೀನಿ, ಏನಂದ್ರೆ ನೀವು ಈ ರೀತಿಯಾದಂತ ಘೋಷಣೆಗಳನ್ನ ಕೂಗುದು ಇದು ಪರಂಪರೆ ಅಲ್ಲ, ಪ್ರಜಾಪ್ರಭುತ್ವಕ್ಕೆ ಒಳ್ಳೆ ಪರಂಪರೆ ಅಲ್ಲ. ನೀವು ಈ ರೀತಿ ಸದನದ ಕಾರ್ಯಕಲಾಪವನ್ನ 12 ಗಂಟೆವರೆಗೆ ಮುಂದೂಡಲಾಗಿದೆ.